Audio Jungle.
ನಾನು ನಿಮ್ಮೆಲ್ಲರ ನಲ್ಮೆಯ ಒಡನಾಡಿಯಾದ ಜೆ ಟಿ ಗಿರೀಶ, ನ್ಯಾಯವಾದಿಯಾಗಿ ಎರಡು ದಶಕಗಳಿಂದಲೂ ವೃತ್ತಿ ಮಾಡುತ್ತಿದ್ದು, ನಮ್ಮ ವೃತ್ತಿ ಬಾಂಧವರು ಅನುಭವಿಸುತ್ತಿರುವ ಸಮಸ್ಯೆಗಳ ಸ್ವ ಅನುಭವದ ಅರಿವಿದೆ ಹಾಗೂ ನಮ್ಮ ಸಂಘದ ಘನತೆಯನ್ನು ಎತ್ತಿ ಹಿಡಿಯುವ ಅರ್ಥಪೂರ್ಣ ಬದಲಾವಣೆಗಳನ್ನು ಪ್ರತಿಪಾದಿಸಲು ನಮ್ಮ ಉದಾತ್ತ ವೃತ್ತಿಗೆ ಪರಿಣಾಮಕಾರಿಯಾಗಿ ಸೇವೆ ಸಲ್ಲಿಸುವ ಒಂದು ದೃಢ ಸಂಕಲ್ಪ ಮಾಡಿ, ನಿಮ್ಮೆಲ್ಲರ ವಿಶ್ವಾಸದೊಂದಿಗೆ ನಾನು ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಚುನಾವಣೆಯಲ್ಲಿ ನಮ್ಮ ಸಂಘದ ಕಾರ್ಯಕಾರಿ ಸಮಿತಿ ಸ್ಥಾನಕ್ಕೆ ಹೈಕೋರ್ಟ್ ವಿಭಾಗದಿಂದ ಸ್ಪರ್ಧಿಸಿರುತ್ತೇನೆ. ನಿಮ್ಮ ಅಭಿಮಾನ, ಪ್ರೀತಿ, ವಿಶ್ವಾಸವೇ ನನಗೆ ಶ್ರೀರಕ್ಷೆ. ನನಗೆ ತಮ್ಮ ಅಮೂಲ್ಯವಾದ ಮತ ಚಲಾಯಿಸಿ, ಹಾರೈಸಿ, ಆಶೀರ್ವದಿಸಿ ಜಯಶೀಲನನ್ನಾಗಿ ಮಾಡಬೇಕಾಗಿ ಸವಿನಯ ಪ್ರಾರ್ಥನೆ. ಈ ಕಳೆದ ಬಾರಿ ಚುನಾವಣೆಯಲ್ಲಿ ಅಲ್ಪ ಮತಗಳ ಅಂತರದಿಂದ ಪರಾಭವಗೊಂಡಿದ್ದು, ಈ ಬಾರಿ ತಮ್ಮೆಲ್ಲರ ಸೇವೆ ಸಲ್ಲಿಸುವ ಒಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿ ಮನವಿ ಮಾಡಿಕೊಳ್ಳುತ್ತೇನೆ. ನಿಮ್ಮ ಸೇವಾಕಾಂಕ್ಷಿ J T Girisha, serial number seven, ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನದ ಆಕಾಂಕ್ಷಿ. ನಮ್ಮ ಹೈಕೋರ್ಟ್ನ ವಕೀಲ ಬಾಂಧವರು ಅನುಭವಿಸುತ್ತಿರುವ ಬಹುಮುಖ್ಯ ಸಮಸ್ಯೆಗಳಾದ ಶುದ್ಧ ಕುಡಿಯುವ ನೀರು ಮತ್ತು ಶುದ್ಧ ಕ್ಯಾಂಟೀನ್ನ ವ್ಯವಸ್ಥೆ ಮತ್ತು ನಮ್ಮ ವಕೀಲರು ಅನುಭವಿಸುತ್ತಿರುವ ಸಮಸ್ಯೆಗಳಾದ ಆ, ಇದು, ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ನಮ್ಮ ವಕೀಲರುಗಳು ಆ, ವಕೀಲ್ ನಮ್ಮ ವಕೀಲರ ಪ್ರಕರಣಗಳು ಸ- ಸೂಕ್ತ ಸಮಯಕ್ಕೆ ಲಿಸ್ಟಿಂಗ್ ಆಗುವುದರ ದುರವಸ್ ಸಮಸ್ಯೆಯನ್ನು ಬ- ಅದು ಸರಿಯಾದ
ಫಸ್ಟಿಂದ ಹೇಳಿ. ಫಸ್ಟಿಂದ ಅಂದ್ರೆ ಇದು.
ಅದು. ನಮ್ಮ ವಕೀಲರು ನಮ್ಮ ವಕೀಲರು ದಾಖಲಿಸುವ ಪ್ರಕರಣಗಳು ಸೂಕ್ತ ಸಮಯಕ್ಕೆ ನ್ಯಾಯಾಲಯಕ್ಕೆ ಬರುವಂತೆ ಮಾಡುವುದು ಹಾಗೂ ಇವೆಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ಸ್- ಪ್ರಯತ್ನಿಸುತ್ತೇನೆಂದು ಈ ಮೂಲಕ ತಿಳಿಸುತ್ತಾ ನನಗೆ ಒಂದು ಅವಕಾಶವನ್ನು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.